Hi, hello, welcome back to Ganchaliqueenvinu YouTube channel guys. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ಹಸುಗಳು ಮೈ ತೊಳಿಬೇಕಿನ್ನೂ. ಇದು ನನ್ನ first YouTube vlog guys. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ನಾನು ತೊಳಿತಾ ಇರೋದು ಇದು ನಮ್ಮ ಮನೆಯ ಮೊದಲನೇ ಹಸು. ಇದು ಆ ಹಸುವಿನ ಕರು. ನಮ್ಮ ಮನೆಯವ್ರು ತೊಳಿತವ್ರೆ.
ನಮಗೆಲ್ಲ ಗೊತ್ತಾಗೋಯ್ತು.
ಪಾಪ ಇವನು ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗೋಗವನೆ ಗೈಸ್. ಇವನೇ ಹುಲ್ ಕುಯ್ಕೊಬಂದ. ಹಸುಗಳೆಲ್ಲ ತೊಳೆದು ಕಟ್ಟಾಕಿದ್ವಿ. ಅದು ಹುಲ್ಲಾಕ್ತವನೆ. ಹುಲ್ ತಗೊಂಡಾಗ್ತವನ ಹಸುಗೆ. ಇವಣ್ಣ ವೇಸ್ಟ್ ಬಾಡಿ ಗೈಸ್, ವೇಸ್ಟ್.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವೇಸ್ಟಲ್ಲಿ ವೇಸ್ಟ್ ಇವಣ್ಣ. YouTube channel ಅಣ್ಣ, ಹಾಯ್ ಹಾಯ್ ಮಾಡೋಣ. ಹುಡುಗಿರಿದ್ರೆ ಕಾಂಟ್ಯಾಕ್ಟ್ ಮಾಡಿ, ಹುಡುಗಿರಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಣ್ಣಂಗೆ ಇನ್ನೂ ಮದುವೆ ಆಗಿಲ್ಲ. ಹುಡುಗಿ ಹುಡುಕ್ತಾನು, ಹುಡುಗಿ ಸಿಗ್ತಾ ಇಲ್ಲ. ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏಯ್, ರೆಸ್ಪೆಕ್ಟು. ಹಾಯ್ ಮಾಡು. ಹುಡುಗಿ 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 ಇದ್ರೆ ತೋರ್ಸಕ್ಕೆ ಹೇಳಿದ್ದೀನಿ, ಹಾಯ್ ಮಾಡು. ಓಕೆ, ಡನ್, ಹಾಕಿ ಹಾಕ್ತೀನಿ. ಇಷ್ಟೊತ್ತವರೆಗೂ ಇದೆಲ್ಲ ಉಜ್ಜಿದ್ದೀನಿ ಗೈಸ್. ನಾನೇ ಎರಡು ಹಸ ತೊಳೆದಿದ್ದೀನಿ ನಾನೊಬ್ಳೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದೇ ಒಂದು ಹಸು ತೊಳೆಯೋಕ್ಕೆ ಇನ್ನು 9 ಗಂಟೆಲಿ ನಿಂತಿದ್ದು, ಇನ್ನು ತೊಳಿತಾ.
ಮಾಲಿ, ಅವೆಲ್ಲ ಯೂಟ್ಯೂಬ್ ಹಾಕೋದು ಹೋಲಿ.
ಹ್ಞೂ, ಯೂಟ್ಯೂಬ್ಗೆ ಹಾಕೋದು ಗಾಯ್ಸ್. ಬಾಯ್ ಗಾಯ್ಸ್. ನೋಡಿ, ಇವ್ರು ಯಾರು ಅಂತ ಗೊತ್ತಾ? ಏನು ನಿನ್ನ ಹೆಸರು? ಏನು ನಿನ್ನ ಹೆಸರು? ನೋಡಿ ಎಷ್ಟು ರಂಗೋಲೆ ಅಲ್ಲಿ ಮೇಲೆಗೂ ಸಿಕ್ಸಿದ್ದೀವಿ. ಸ್ವಪ್ನ ಏನು? ಆ ಏ ಹೋಗು. ಆ ಏನು 30, 30. ಎಲ್ಲ ಫುಲ್ಲು ವಾಷಿಂಗ್ ವಾಷಿಂಗ್ ಆಗಿ ನಿಲ್ಸಿದ್ದೀವಿ ಎಲ್ಲನೂ. ನಾನು ಇದಿಷ್ಟು ತೊಳೆದಿರೋದು ನಾನು ಒಬ್ಬಳೆ. ಹ್ಞೂ.
ಇದೆಲ್ಲ ತೊಳೆದಿದ್ದಾನೆ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾವೆ, ಎಲ್ಲ ವೈಟು ಕಾಣ್ತಾವೆ. ಇಷ್ಟು ಹಸುನ ಹಾಕಿದ್ರೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತದ. ಅಲ್ಲೊಂದು ಒಳಗೆ ಉಚ್ತಾವನ್ ಉಚ್ತಾವನ್.
ಈಗ ನೀನ್ ಹಾಕಿದೆಯಲ್ಲ.
ಹಾಯ್ ಮಾಡೋಣ.
ಯಾರು?
ನನ್ನ ಯೂಟ್ಯೂಬ್ ಚಾನಲ್ಲು.
ಯಾರು ಕೈಲಿ ಹಿಡ್ಕೊಂಡಿರೋ ತೆಗಿಬಿಟ್ಟು ಕಾಪಾಡ್ಕೊಂಡ್ಬಿಡ್ತೀನಿ.
ಏನ?
ಮಡಗ್ಬಿಟ್ಟಿದ್ದೆ ಬಿಡು.
ಏ ಮಂಜ, ನಿನ್ನ
ಯಾರು?
ನಿನ್ನ ನೀನು ನೀನು
ಇದು ಇದು ಕೊಡಿ, ಇದು ಕೊಡಿ.
ಕಾಣಿಸ್ತಿಲ್ಲ ಕರೆಕ್ಟಾಗಿ.
ಕಾಣಿಸ್ತಾವಳೆ.
ಹಾ, ಈಗ ಕಾಣಿಸ್ತೈತೆ.
ಈಗ ಕಾಣಿಸ್ತಾಳೆ. ಓ, ದನ ತೊಳ್ದಣ. ರೆಡಿ.
ಫುಲ್ ವಾಸಿಂಗು.
ಭಾರತದಲ್ಲ ಯಾವ್ದಕ್ಕೆ ಹಾಕ್ತೀಯ?
ಎಷ್ಟೋದಿಲ್ಲ.
ಅಲ್ಲಿ ಹಿಂದೆ ಒಬ್ಬ ಪುಣ್ಯಾತ್ಮವನೆಲ್ಲ ಒಂಚೂರಾರು ನನ್ನ ಕಂಡ್ರೆ ಆ ಭಯ ಇದ್ದಿದ್ರೆ, ಅಷ್ಟು ಇಷ್ಟು ಭಯ ಅನ್ನೋದು ಇದ್ದಿದ್ರೆ ನಾನು ಇನ್ನೂ ನಡ್ಗಿಸ.
ಆಯ್ತು ಹೋಗು, ಹೋಯ್ತದೆ, ವೇಸ್ಟ್ ಆಯ್ತದೆ, ಹೋಗು.
ನೋಡಿ ಗೈಸ್, ನನ್ನ ರಂಗೋಲಿ ಎಲ್ಲ ಹಾಳು ಮಾಡಿಬಿಟ್ಟವ್ರೆ. ಸಂಕ್ರಾಂತಿ ಹಬ್ಬದ ರಂಗೋಲೆ ಅದು ಮಾವಿನೆಲೆ ಧೂಲ್. ಹಸುಗಳಿಗೆಲ್ಲ ಜಾಲಿ ಜಾಲಿ, ಫುಲ್ಲು ಜಾಲಿ. ಕೊಟ್ಟಿಗೆಗೆಲ್ಲ ಹೆಂಗ್ ಬಣ್ಣ ಹಾಕವ್ರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಕೊಟ್ಟಿಗೆಗೆಲ್ಲ ಬಣ್ಣ ಹಾಕವ್ರೆ. ನಮ್ದು ಇನ್ನೂ ಕೊಟ್ಟಿಗೆನೇ ತೊಳ್ದಾಗಿಲ್ಲ. ಕೊಟ್ಟಿಗೆ ಎಲ್ಲ ತೊಳೆದು ಸಂಕ್ರಾಂತಿ ಹಬ್ಬ ಒಳ ಈಚೆ ಬಣ್ಣ ಹಾಕೋದು ನೋಡಿದೀವಿ ಗೈಸ್. ಇವರು ಒಳಗಡೆ ಬಣ್ಣ ತುಂಬವ್ರೆ ನೋಡಿ ಗೈಸ್. ಎಷ್ಟು ಚೆನ್ನಾಗಿ ಕೊಟ್ಟಿಗೆ ಎಲ್ಲ ನೀಟಾಗಿ ತೊಳೆದವ್ರೆ. ಇಲ್ಲೇ ಅವ್ರು ಮಲ್ಕೊಳ್ಳೋದು ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ದೊಡ್ಡಮ್ಮ. ಈ ಲಾಗ್ನ ಅಪ್ಲೋಡ್ ಮಾಡಲೇಬೇಕು. ಹೆಂಗೆ ಮಾಡಿದೆ ಗೊತ್ತಾ? ನಂದು ಹೊಸ ಫೋನ್ ಕಳೆದೋಯ್ತು.
ಎಷ್ಟು ಲಾಗ್ ಮಾಡಿದ್ದೆ ಗೊತ್ತಾ? ತಿರುಪತಿದು, ಧರ್ಮಸ್ಥಳದ್ದು, ಓಂ ಶಕ್ತಿದು ಎಲ್ಲ ಲಾಗ್ ಮಾಡಿದೆ. ಆದರೆ ಓಂ ಶಕ್ತಿ ನನ್ನ ಫೋನೇ ಕಳೆದೋಯ್ತು.
ಅವ್ನು ಸಂಕ್ರಾಂತಿಗೆ ಅಷ್ಟೇ ಅಂತ ಸ್ನಾನ ಮಾಡೋದು. ಹಾಯ್ ಮಾಡ್ರಿ.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರ.
ನಾಟಿ ಹಸನ ವಾಷಿಂಗ್ ಮಾಡ್ಬಿಟ್ಟು ಅವ್ನು ನಮ್ಮ ಪವನ. ಅವ್ನಿಗೆ ಎರಡು ಹಸ ಇದ್ರೆ ಇನ್ನೇನು ಬೇಡ. ಅವ್ರ ಅಪ್ಪನೂ ಬೇಡ, ಅವ್ರ ಅಮ್ಮನೂ ಬೇಡ, ಅವೆರಡು ಹಸ ಸಾಕು ಅವನಿಗೆ.
ಈ ವರ್ಷದ್ದು ಭತ್ತ ತೋರಿಸ್ತೀನಿ ಬನ್ನಿ ಗೈಸ್. ಪ್ರತಿ ವರ್ಷ ಇಲ್ಲಿ ಗುಡ್ಡೆ ಹಾಕ್ಬಿಡ್ತಿದ್ದು. ಎಲ್ಲ ನಾನು ಬಿಸಾಕ್ಬಿಟ್ಟಣ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹಿಂಗೆ ಹಾಕ್ತೇನೆ ಅದು, ಹಿಂಗೆ ಹಾಕ್ತೇನೆ. ನಾನು ಎಷ್ಟು ಲಾಗ್ ಮಾಡಿದೆ, ಎಲ್ಲ ಹೊಂಟೋಯ್ತು ಫೋನ್ ಜೊತೆನೆ.
ಇವಾಗ ಹಸುಗಳೆಲ್ಲ ತೊಳೆದಾದ್ಮೇಲೆ ಕೊಟ್ಟಿಗೆ ಕ್ಲೀನ್ ಮಾಡ್ತಾವ್ರೆ. ಅದೆಲ್ಲ ತೊಪ್ಪೆ ಎಲ್ಲ ಹೋಗಿ ನೆಲಕ್ಕೆ ಕಚ್ಕೊಬಿಟ್ಟೈತೆ. ಅದನ್ನು ಹಚ್ತಾವ್ರೆ ಇವಾಗ. ಎತ್ತಲೇ ಎತ್ತು, ಇಷ್ಟು ದಿನ ಕೂತಿದ್ದೆ, ಎತ್ತು ಎತ್ತು, ತೊಪ್ಪೆ ನೀಟಾಗಿ ಎತ್ತು. ದಿನ ತೊಳೆದಿದ್ರೆ ಯಾಕಪ್ಪ ನಿನ್ಗೆ ಇಷ್ಟು ಕಷ್ಟ ಬರ್ತಿತ್ತು? ತೊಳಿ ತೊಳಿ. ಕಾಲಾಯ ತಸ್ಮೈ ನಮಃ. ನೋಡಿ ಗೈಸ್, ಇದು ನಾನೇ ರಂಗೋಲಿ ಬಿಟ್ಟಿದ್ದನ್ನೆಲ್ಲ. ಆಫ್ಟರ್ ಬಿಫೋರ್ ಎಲ್ಲ ರಂಗೋಲಿ ಬಿಟ್ಟು ಎಲ್ಲ ನಾನೇ ಮಾಡಿದ್ದೆ ರಂಗೋಲಿ. ಫೈನಲಿ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಆಯಿತು.
ಈಚೆನೂ ಎಲ್ಲ ಇನ್ನೊಂದು ಸಲ ನೀರು ಹಾಕಿ ಆರಿಸ್ಬಿಟ್ಟು ರಂಗೋಲಿ ಬಿಟ್ಟಿದ್ದೀನಿ ಗೈಸ್.
ನೀ ಈಗೇನು ತೆಗಿಬೇಡ ಸುಮ್ಮನೆ.
ಈಗಲೇ ತೆಗಿಬೇಕು.
ಇಲ್ಲಿ ಬಲೂನ್ ಹಾಕಿದ್ಮೇಲೆ ಆಮೇಲೆ ಹೋಗಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಾವೇ ತುಂಬಿದ್ದು ಡೈನಟ್ಟಿಲ್ಲೆಲ್ಲ ಆರ.
ಇದಕ್ಕೆ ತಿಳಿಸಿ ಗಾಡಿ ಹೊರಟು.
ಸಾಕು ಹೇಳಿ, ಅವರು ಚೆನ್ನಾಗಿರೋದು ಹೇಳಿ ಸುತ್ತ ಹಾಕ್ಬಿಟ್ಟು ಕಟ್ಟು ಅಷ್ಟೇ ಸಾಕೋಣ.
YouTube channel.
ಈ ಅಣ್ಣನೇ ಗೈಸ್ ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡು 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 ಅಂತ ಹಿಂಸೆ ಕೊಟ್ಟಿದ್ದು.
ನೋಡಿ ಗೈಸ್, ಒಂದು ಅವರಿಂದ ರೆಡಿ ಮಾಡ್ತಾವ್ರೆ.
ಲೈವ್ಗೆ ಹಾಕೋತೀಯ?
ಹಾಕ್ತೀನಿ ಯೂಟ್ಯೂಬ್.
ಯೂಟ್ಯೂಬ್ ಚಾನಲ್ ಏನಪ್ಪ ಅವ್ರದ್ದು? ಅದರಲ್ಲೇ ದಿನಕ್ಕೆ ತಿಂಗಳಿಗೆ 20,000 25,000 ಆಗಿದೆ.
ಎಲ್ಲಿದ್ದಾರೆ ನಿನ್ ಗಂಡ? ನಿನ್ ಗಂಡ ಮುಂದೆ ಯಾರು ಗೊತ್ತಾ ಅವ್ರು?
ಹೆಂಗಪ್ಪ ಫಸ್ಟ್ ಬಸಪ್ಪ ಮುಂಡಾಡಿ ಹೆಂಗ್ ಮಾಡಿದಾನೆ ಕಾಣಲ್ಲ.
ಸಂಕ್ರಾಂತಿ ಹಬ್ಬ ಟುಡೇ ಶಾ ಕರ ಹೋರಿ.
ಸಂಕ್ರಾಂತಿ ಹಬ್ಬ ಟುಡೇ.
ನಾನು ಐತವನೇ ಕಾಣೋದಿಲ್ಲ.
ಎಷ್ಟು ಹಿಂಸೆ ಕೊಡ್ತಾ ಇದ್ರು ಭಗವಂತ ನಂಬಿದ್ರೆ.
ಏನಂತ?
Decoration flower.
ಇವತ್ತಿನ ತಂಗಿ ಫುಲ್ ಬೆಳಗಾನ ಇದೊಂದು ನಿಂದ ಎಡಿಟ್ ಮಾಡೋದ್ರಲ್ಲ ಇರ್ತಾಳೆ ನೋಡಪ್ಪ.
ಇದು ಅವನು ಸಾಕಿರೋ ನಾಟಿ ಕರು ಗೈಸ್. ಅದಕ್ಕೆ ಅಣ್ಣ ಫುಲ್ಲು ಜೋರಾಗಿ ರೆಡಿ ಮಾಡಿಬಿಟ್ಟು ಫೋಟೋ ವೀಡಿಯೋ ತೆಗಿಸ್ಕೊತವನೆ. ಅವನಿಗೆ ಭಾರಿ ಖುಷಿ.
ನೋಡಿ ಗೈಸ್, ಇವನು ಬರೀ ನನ್ನ ಆಡ್ಕೊಳ್ಳೋದ್ರಲ್ಲೇ ಇರ್ತಾನೆ, ಆದ್ರೆ ಇನ್ನೂ ಒಂದು ರೀಲ್ಸ್ ಮಾಡಿಲ್ಲ.
ಅಷ್ಟೇ. ಇದು ನಮ್ಮ ದೇವ್ರ ಮನೆ. ಇವತ್ತು ನಮ್ಮ ಮನೆಯವರೇ ಪೂಜೆ ಮಾಡಿರೋದು ಎಲ್ಲನೂ. ದೇವ್ರ ಮನೆ ಪೂಜೆ ಮಾಡಿ, ಹಸು ಪೂಜೆ ಮಾಡಿದ್ದೆಲ್ಲ ನಮ್ಮ ಮನೆಯವರೇ. ಹಸುಗೆ ಪೂಜೆ ಮಾಡ್ತವ್ರೆ, ಪಾದ ತೊಳೆದು. ಅರಿಶಿನ ಕುಂಕುಮ ಎಲ್ಲ ಇಕ್ಬಿಟ್ಟು ಪೂಜೆ ಮಾಡ್ತವ್ರೆ ಗೈಸ್.
ಆಮೇಲೆ ವಿಡಿಯೋ ತೋರಿಸ್ತೀನಿ.
ಆಯ್ತು, ನಾ ಬಿದ್ದೆ ಎದ್ಬಿಟ್ನಿ ಬಿಡು. ಅದ್ರಲ್ಲಿ
ನೀ ಎದ್ದಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Ganchaliqueenvinu YouTube channel. Bye bye.